ತಳಗ್ ಬರ್ರಿ ಒಂದ್ ಸ್ವಲ್ಪ ಇಲ್ಲಿ ಕೂತ್ ಕೇಳ. ಡೈಟ್ ಬಾ, ಸಿನಿಮಾ ಥಿಯೇಟರ್ ಅಲ್ಲ ಬಾ ಮಾಮ, ಒಳಗ್ ಬರ್ರಿ. ಮೊಬೈಲ್ ಜೂಮ್ ಹಾಕಿದ್ ಮಾಮ, ಒಳಗ್ ಬರ್ರೋ. ಇಲ್ಲಿ ನಿನಗ ಹೇಳತ್ತನ, ನಿಂತು ಹೋಗೋರತ್ತನಲ್ಲ, ಬಾ ಒಳಗ್ ಬಾಟ. ಸೊ ಸೋಷಿಯಲ್ ಮೀಡಿಯಾದಾಗ ನೋಡಾತಿ ದೂಸರ ನಾವ. ಒಂದ್ ಮಾತು ಹೇಳಕ್ ಇಷ್ಟಪಡ್ತೀನಿ. ಈ ಒಂದು ಕೂಗ ಎಲ್ಲಿ ಮಟ್ಟ ಹೋಗ್ಬೇಕಂದ್ರ ಸರ್ಕಾರ ತನಕ ಹೋಗ್ಬೇಕಂತ ಎಲ್ಲಾರ್ದು ನಮ್ದು ಉದ್ದೇಶ ಐತೆ. ಸರ್ಕಾರ ತನಕ ಮುಟ್ಟಿಸುವಂತ ಮೇನ್ ಉದ್ದೇಶ ಯಾವ್ದಪ್ಪ ಅಂದ್ರ, ನಮ್ಮ ದೇಶದ ನಾಲ್ಕು ಸ್ತಂಭ ಒಳಗ ಒಂದು ಸ್ತಂಭ ಅಂತಾರ ಮಾಧ್ಯಮ ಅಂತೇಳಿ ರೋಷನ ಅಂದ್ರ. ಈಗ ಈ ವೇದಿಕೆ ಮುಖಾಂತರ ಮಾಧ್ಯಮದವ್ರಿಗೆ ಒಂದು ಮಾತು ಹೇಳಕ್ ಇಷ್ಟಪಡ್ತೀನಿ ನಾನು. ಅಮೂಲ್ಯ ಹೆಂಗ್ ಹಡ್ದಳು, ಎಟ್ ಹಡ್ದಳು, ದರ್ಶನ್ ಬೆಳಿಗ್ಗೆ ಊಟ ಏನ್ ಮಾಡಿದ, ಹೆಂಗ್ ನಡ್ಕೋತ ಹೋದ, ಇವು ಒಂದೊಂದು ವಾರಾರ ವಾರ ಗಂಟೆ ತೋರ್ಸಕ್ ಶಾನೆ ಅದೀರಿ. 6 ದಿನ ಆತು. ಇವತ್ತು ರೈತರು ಬಂದು ಬೀದಿ ಕೂತ ಹೋರಾಟ ಮಾಡತ್ತಾರ, ಮನಿಂತ್ರ ಅಡಿಗೆ ಮಾಡ್ಕೊಂಡ್ ಬಂದ ಕುಂತಾರ. ಸೊ ಅದೇನ್ ಕಣ್ಣಿಗೆ ಕಾಣತಾವೋ ಇಲ್ಲೋ ಅಂತ ಹೇಳಕ್ ಇಷ್ಟ, ಕೇಳಾಕ ಒಂದ್ ಮಾತಾಡಿ ಸಿಗ್ತಾರ. ಅಂತ ಕಲಾವಿದರ ಹಾಕೊಂಡು ಒಂದ್ ದಿನ ರೈತರ ಬಗ್ಗೆ ವಿಡಿಯೋ ಮಾಡೇ ಮಾಡ್ತಾರಂತ 6 ವರ್ಷದಿಂದ ನಾವು ಹುಡುಕಾಡತ್ತೀನಿ, ಬಟ್ ಕರೆಕ್ಟ್ ಆಗಿ ಕಂಟೆಂಟ್ ಸಿಗಾತಿಲ್ಲ. ಎಷ್ಟು ದಿನ ಬೆಳಗಾವಿ ಜಿಲ್ಲೆದಾಗ ಈ ಮಟ್ಟಿಗೆ ಒಂದು ಹೋರಾಟ ನಡೆದೈತಿ, ಇನ್ನೂ ತನಕ ಬರುವಾರು ಮಾಧ್ಯಮದವ್ರು ಬರುವಾರ ಅಂದ್ರ ರೋಷನ ಹೇಳಿದಂಗ ಸಿನಿಮಾ ನಟರುಗಳು ಬಂದು ಇಲ್ಲಿಂದ್ರ ನಾವು ಸಣ್ಣ ಕಲಾವಿದ್ರ ಒಂದ್ ಮಾತು ಹೇಳಕ್ ಇಷ್ಟಪಡ್ತೀವಿ. ನಾವು ಯಾವ್ದಾದ್ರು ಒಂದು ಸಿನಿಮಾ ಬರ್ತಂದ್ರ ಉತ್ತರ ಕರ್ನಾಟಕ ನನಗೆ ಬರ್ತೈತಿ, ಇಲ್ಲಿ ಪ್ರಮೋಷನ್ ಓಡಾಡ್ತೀರಿ, ಇಲ್ಲಿ ಗಾಡಿಗಳು ಹಾರಾಡ್ತಾವು, ಹೂವುಗಳು ಹಾರಾಡ್ತಾವು, ಹಾಲುಗಳು ಹಾರಾಡ್ತಾವು. ಸೊ 4ರಿಂದ 5, 6 ದಿನ ಆತಿ ಇವತ್ತ ಎಲ್ಲಾ ಹೋಗಿ ಮುಟ್ಟಿರ್ತೈತಿ. ಯಾಕೆ ಬರೋರು ನಮ್ದು ಒಂದು ಪ್ರಶ್ನೆ ಬರತೈತಿ ಇಲ್ಲಿ. ಬಟ್ ಏನ್ ಅವಶ್ಯಕತೆ ಇಲ್ಲ, ಯಾರೇನ್ ಅವರ ಬರ್ಬೇಕಂತ ಏನಿಲ್ಲ. ಇವತ್ತು ಸೋಷಿಯಲ್ ಮೀಡಿಯಾ ಯಾವ ಲೆವೆಲ್ ಆಗ್ಬಿಟ್ಟಪ್ಪ ಅಂದ್ರ, ನಾವು ಉತ್ತರ ಕರ್ನಾಟಕದ ಕಲಾವಿದರು ಎಷ್ಟು ಮಂದಿ ಅದಾವು, ಯಾರ್ಯಾರ ಕೈಯಾಗ ಮೊಬೈಲ್ ಐತಿ, ಎಲ್ಲಾ ಕಲಾವಿದರು ಅನ್ಕೊಂಡ ಇವತ್ತು ಈ ಹೋರಾಟ ಸರ್ಕಾರ ತನಕ ಮುಟ್ಟುವಂತ ಒಂದು ಕೆಲಸ ನಾವ್ ಎಲ್ಲಾರು ಕೂಡಿ ಮಾಡೋಣ ಅಂತ ಹೇಳಕ್ ಇಷ್ಟಪಡ್ತೀನಿ. ಯಾಕಪ್ಪ ಅಂದ್ರ ಪರಿಹಾರ ಕೊಡ್ರಿ, ಅದೇನ್ ರೀತಿ ಬೇಡಿಕೆ ಕೊಡತ್ತಾರ ಅದು ಕೊಡ್ರಿ. ಇಲ್ಲ ಅಂದ್ರೆ ಆಕ್ಚುಲಿ ಹೇಳ್ಬೇಕಂದ್ರ ನನ್ನ ವರ್ಡ್ ಭಾಷೆದಾಗ ಹೇಳಿ ಬರ್ತೀನಿ ನಾನು. 6 ದಿನ ಆತು ಸಮಾಧಾನ ಇಲ್ಲ, ಏನೋ ನಡ್ದೈತಿ ನಡ್ದೈತಿ, ಇನ್ ಏನಾರ ರೋಚಿಗಿತ್ತು ಅಂದ್ರೆ ತಡ್ಕೊಳಕ್ ಶಕ್ತಿ ಸರ್ಕಾರಕ್ಕಿಲ್ಲ ಅಂತ ಹೇಳಕ್ ಇಷ್ಟಪಡ್ತಾನೆ ಅಷ್ಟೇ. ಸೊ ದಯವಿಟ್ಟು ಇನ್ನು ಮುಂದೆ ನಾವೆಲ್ಲ ಉತ್ತರ ಕರ್ನಾಟಕದ ಕಲಾವಿದರು ಇರ್ತೇವೆ, ಬಾಜಿ ಆತು, ಮಾತ್ಲೆ ಆತು, ಒಂದ್ ಡೈಲಾಗ್ ಥ್ರೂ ಆತು, ಸೋಷಿಯಲ್ ಮೀಡಿಯಾ ಆತು, ಇನ್ನು ಸರ್ಕಾರ ತನಕ ಹೋಗಿ ನಾವು ಜಾಸ್ತಿ ಜಾಸ್ತಿ ಯಾಕಪ್ಪ ಅಂದ್ರೆ ನಾವು ಯಾ ಬಾಯಿ ತಗೊಂಡ್ರೆ ನಮ್ಮ ಹೊಲಸು ಬಾಯಿ, ಮಂಗಳೂರ ಬೆಂಗಳೂರು ಸೈಡ್ ಕಲಾವಿದ್ರ ಬಾಯಿಗಳು ಸ್ವಲ್ಪ ಸಮಾನ ಇರ್ತವೆ, ನಮ್ಮ ಬಾಯಿಗಳು ಸುದ್ದಿಲ್ಲ.